ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ವಿಜಯನಗರ ಜಿಲ್ಲೆ ಹೊಸಕೋಟೆಯಲ್ಲಿ ವಿಜಯ ಸಂಕಲ್ಪ ಸಮಾವೇಶವು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಜಿಲ್ಲಾ ಕ್ರೀಡಾಂಗಣದಲ್ಲಿ ತುಂಬಾ ಅದ್ದೂರಿಯಾಗಿ ನಡೆಯಿತು. ಈ ಸಮಾವೇಶದಲ್ಲಿ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಭಾಗವಹಿಸಿದರು. ವರದಿಗಾರ ಮೊಹಮ್ಮದ್ ರಫಿ, ಕರ್ನಾಟಕ ಪವರ್ ಟಿವಿ ನ್ಯೂಸ್, ವಿಜಯನಗರ.
ಅಲೆ ಇವತ್ತು ದೇಶದಲ್ಲಿ ಇವತ್ತು ದೊಡ್ಡ ಅಲೆಯಾಗಿ ಬೀಸ್ತಾ ಇದೆ. ಒಂದು ಸಾರಿ ಯೋಚನೆಯನ್ನು ಮಾಡ್ರಿ, ಅಲೆ ಮತ್ತು ಸುನಾಮಿ, ಬಿರುಗಾಳಿ ಮೂರು ಕೂಡ ಒಟ್ಟಿ ಆದ್ರೆ ಕಾಂಗ್ರೆಸ್ ಪಕ್ಷ ಕೊಚ್ಚಿ ಹೋಗಬೇಕು, ಭಾರತೀಯ ಜನತಾ ಪಾರ್ಟಿ ಬಾವುಟವನ್ನು ಆರಬೇಕನ್ನಂತ ಸಂಕಲ್ಪವನ್ನು ಕೂಡ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ನವಭಾರತವನ್ನು ಕಟ್ಟಬೇಕು ಅನ್ನಂತ ಕಾರಣದಿಂದ, ಒಂದು ರೀತಿ ನವಭಾರತವನ್ನು ಶಕ್ತಿಯನ್ನು ತುಂಬಬೇಕು ಅನ್ನಂತ ಕಾರಣದಿಂದ ಉತ್ತರದ ಛತ್ರಪತಿ ಶಿವಾಜಿಯಾಗಿ, ದಕ್ಷಿಣದ ವೀರ ಬಾಹುಬಲಿಯಾಗಿ ಇವತ್ತು 140 ಕೋಟಿಯ ಜನರ ಭಾರತೀಯರ ಹೃದಯದ ಸಾಮ್ರಾಟನಾಗಿ ಮೋದಿಜಿಯವರು ಈ ಬಾರಿ ಸುಮಾರಾಗಿ 400 ಸ್ಥಾನಗಳನ್ನು ಗೆಲ್ಲೀತಾ ಇದ್ದಾರೆ. ಆ 400 ಸ್ಥಾನದಲ್ಲಿ ಕೊಪ್ಪಳಿನ ಬಸವರಾಜ್, ಡಾಕ್ಟರ್ ಬಸವರಾಜ್ ಅವರೊಬ್ಬರಾಗಬೇಕು, ರಾಜ ಅಮರೇಶಪ್ಪ ನಾಯಕರೊಬ್ಬರಾಗಬೇಕು, ನಿಮ್ಮ ಮನೆಯ ಮಗ, ನಿಮ್ಮ ತಮ್ಮ, ನಿಮ್ಮ ಶ್ರೀರಾಮುಲು ಕೂಡ ಒಬ್ಬರಾಗಬೇಕು ಅನ್ನೋಂಥ ಸಂಕಲ್ಪವನ್ನು ಮಾಡ್ತೀನಿ. ಸುಮಾರಾಗಿ 400 ಸ್ಥಾನಗಳನ್ನು ಗೆಲ್ಲುವುದರ ಮೂಲಕ ದೇಶದ ಪ್ರಧಾನಮಂತ್ರಿಗಳಂತ ನರೇಂದ್ರ ಮೋದಿಜಿಯವರು ಎರಡು ಬಾರಿ ಪ್ರಧಾನಮಂತ್ರಿಗಳಾಗಿದ್ದಾರೆ. ಮೂರನೇ ಬಾರಿ ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಾಗಬೇಕು, ಹ್ಯಾಟ್ರಿಕ್ ಪ್ರಧಾನಮಂತ್ರಿಗಳಾಗಬೇಕು. ಇವತ್ತು ನೋಡಿ, ಕಾಂಗ್ರೆಸ್ ಅವ್ರದ್ದು ಏನಾಗಿದೆ ಅನ್ನಂತ ಸ್ನೇಹಿತರು ತಾವೆಲ್ಲರೂ ಕೂಡ ನೋಡಬೇಕಾಗುತ್ತೆ. ರಾಹುಲ್ ಗಾಂಧಿ ಅವರ ಕತೆ ಕೂಡ ನೋಡಬೇಕಾಗಿದೆ. ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಕೂಡ ಚೊಂಬು ಚೊಂಬು ಹಿಡ್ಕೊಂಡು ಅಡ್ಡಾಡ್ತಾ ಇದಾರ, ಚೊಂಬು ಹಿಡ್ಕೊಂಡು ಅಡ್ಡಾಡ್ತಾ ಇದ್ದಾನ. ಬಹುಶಃ ರಾಹುಲ್ ಗಾಂಧಿ ಅವರು ಏನು ಚೊಂಬು ಹಿಡ್ಕೊಂಡು ಅಡ್ಡಾಡ್ತಾ ಇದ್ರು, ಚುನಾವಣೆ ಆದ ನಂತರ ಪಾರ್ಟಿ ಮತ್ತು ರಾಹುಲ್ ಗಾಂಧಿ ಅವರು ಶಾಶ್ವತವಾಗಿ ಚೊಂಬಿಡ್ಕೋಬೇಕಾಗುತ್ತೆ, ಚೊಂಬಿಡ್ಕೋಬೇಕಾಗುತ್ತೆ. ಇವತ್ತು ರಾಹುಲ್ ಗಾಂಧಿ ಅವರು ಇನ್ನು ಮುಂದೆ ರಾಹುಲ್ ಗಾಂಧಿ ಅವರು ಭಾರತದಲ್ಲಿ ರಾಹುಲ್ ಗಾಂಧಿ ಅಂತ ಹೇಳಿ ಕರೀತಾರಲ್ಲ, ಮುಂದೆ ಈ ದೇಶದಲ್ಲಿದ್ದಂತ 140 ಕೋಟಿ ಜನರು ರಾಹುಲ್ ಗಾಂಧಿ ಅಂತೇಳಿ ಕರಿಬಾರ್ದು, ಅವರು ಚೊಂಬು ಗಾಂಧಿ ಅಂತೇಳಿ ಕರಿಬೇಕು, ಚೊಂಬು ಗಾಂಧಿ ಅಂತೇಳಿ ಕರಿಬೇಕು. ಹಂಗಾಗಿ ಕಾಂಗ್ರೆಸ್ನ ಸ್ಥಿತಿ ಯಾವ ಮಟ್ಟಕ್ಕೆ ಬಂದು ತಲುಪಿದೆ ಒಂದ್ಸಾರಿ ಯೋಚನೆಯನ್ನ ಮಾಡಿ. ಬರ್ಲಿಕ್ಕೆ ಕಾರ್ಯ ಒಂದು ಸಂಕಲ್ಪ, ಈ ಬಾರಿ ನಮ್ಮ ಮನೆ ಮಗ ಆದಂತ ಶ್ರೀರಾಮುಲವ್ರನ್ನ ಈ ಸಾರಿ ನರೇಂದ್ರ ಮೋದಿಜಿಯವರ 400 ಸ್ಥಾನಗಳನ್ನು ಗೆಲ್ಲಿತಾ ಇದ್ದಾರೆ. ನರೇಂದ್ರ ಮೋದಿಜಿಯವರ ಪ್ರಮಾಣ ವಚನ ಸ್ವೀಕಾರ ಮಾಡುವಂತ ಟೈಮಲ್ಲಿ ನಿಮ್ಮ ಮನೆಯ ಮಗ ಶ್ರೀರಾಮುಲರು ಇರಬೇಕನ್ನೋ ಸಂಕಲ್ಪವನ್ನು ಮಾಡೋದ್ರ ಮೂಲಕ ಜನರ ಕಾರ್ಯಕ್ರಮಕ್ಕೆ ಯಾರು ಕೂಡ ಕಾರ್ಯಕ್ರಮಕ್ಕೆ ಹೋಗ್ಲಿಲ್ಲ. ರಾಹುಲ್ ಗಾಂಧಿ ಅವರು ಜಿಂದಾಲಲ್ಲಿ ಲ್ಯಾಂಡ್ ಆಗ್ತಾರ. ಜಿಂದಾಲಲ್ಲಿ ಲ್ಯಾಂಡ್ ಆಗಿ ಅವರು ಇಂಟೆಲಿಜೆನ್ಸ್ ರಿಪೋರ್ಟ್ ಬರುತ್ತೆ, ಅಲ್ಲಿ ಯಾರು ಜನ ಇಲ್ಲ, ಜನ ಇಲ್ಲ ಅಂತೇಳಿ ಅವರು ಸಿಟ್ಟಾಗಿ ಹೋಗ್ಲಿಕ್ಕಾದ್ರೆ ಆಲ್ರೆಡಿ ಹಾರ್ಲಿಕ್ಕೆ ರೆಡಿ ಆಗಿಬಿಟ್ಟಿದ್ರಂತೆ. ಬಹಳಷ್ಟು ಮಂದಿ ನಾಯಕರು, ಕಾಂಗ್ರೆಸ್ ನಾಯಕರು ಹೋಗಿ ಅವರ ಮನವೊಲಿಸಿ ಎಂತ ಪರಿಸ್ಥಿತಿಯಲ್ಲಿ ಇದು ಎರಡನೆಯ ಸುತ್ತಿನ ಚುನಾವಣೆ ನಡೀತಾ ಇದಾವ. ಆಕಸ್ಮಿಕವಾಗಿ ಅಲ್ಲಿ ಬಳ್ಳಾರಿಯಲ್ಲಿ ಆ ಕಾರ್ಯಕ್ರಮದಲ್ಲಿ ಜನರು ಸೇರಿಲ್ಲ ಅಂದ್ರೆ, ನೀವು ಹೋಗಿಲ್ಲ ಅಂದ್ರೆ ರಾಂಗ್ ಮೆಸೇಜ್ ಹೋಗುತ್ತೆ ಅಂತೇಳಿ ರಾಹುಲ್ ಗಾಂಧಿ ಅವರ ಮೇಲೆ ಹಾರಿದಂತ ವ್ಯಕ್ತಿನ ಪುನಃ ವಾಪಸ್ ಕೆಳಗಡೆ ಕರೆಸ್ಕೊಂಡು ಅವತ್ತು ಮನವೊಲಿಸಿ ಅವರ ಕಾರ್ಯಕ್ರಮಕ್ಕೆ ಬರುವಂತ ಕೆಲಸ ಮಾಡಿದಾರೆ. ಜನರು ಇವತ್ತು ಬಂದಂತ ಟೈಮಲ್ಲಿ ಕಾಂಗ್ರೆಸ್ ನಾಯಕರಿಗೆ ಸರಿಯಾದಂತ ಮಂಗಳಾರತಿಯನ್ನು ಮಾಡುವಂತ ಕೆಲಸ ಜನರು ಮಾಡಿದ್ದಾರೆ ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಜನರು. ಚುನಾವಣೆಗಳಾದ ನಂತರ ಏನಿವತ್ತು ಬಳ್ಳಾರಿ ಮತ್ತು ವಿಜಯನಗರ ಜಿಲ್ಲೆ ಜನರು ಮೊನ್ನೆ ರಾಹುಲ್ ಗಾಂಧಿ ಅವರು ಜನರು ಹೋಗ್ಲಾರ್ದಂತೆ ಯಾವ ರೀತಿಯಲ್ಲಿ ಮಂಗಳಾರತಿಯನ್ನು ಮಾಡಿದರೋ, ಚುನಾವಣೆ ಆದ ನಂತರ ಮಹಾ ಮಂಗಳಾರತಿಯನ್ನು ಕಾಂಗ್ರೆಸ್ ಪಾರ್ಟಿಗೆ ಮತ್ತು ರಾಹುಲ್ ಗಾಂಧಿಗೆ ಮಾಡುವಂತ ಕೆಲಸ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ಇವತ್ತು ನಾನು ಈ ಮಣ್ಣಿನ ಶಕ್ತಿಯನ್ನು ಗೊತ್ತಿಲ್ಲ ಆಗ್ಲಿ, ಈ ಮಣ್ಣಿನ ಗುಣ ಏನೋ ಗೊತ್ತಿಲ್ಲ ಆಗ್ಲಿ, ಈ ಮಣ್ಣಿನಲ್ಲಿ ಯಾವುದೇ ಸಂಕಲ್ಪವನ್ನು ಮಾಡಿದ್ರೆ ಆ ಸಂಕಲ್ಪನ ಈಡೇರಿಸಂತ ಕೆಲಸ ಈ ಮಣ್ಣಿನ ಗುಣ ಆಗಿದೆ. ಈ ಮಣ್ಣಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಇವತ್ತು ಈ ಮಣ್ಣಿನಲ್ಲಿ ವಿಜಯನಗರ ಜಿಲ್ಲೆಯಿಂದ, ಬಳ್ಳಾರಿ ಜಿಲ್ಲೆಯಿಂದ ಶ್ರೀರಾಮುಲರು ಗೆಲ್ಲಬೇಕು, ರಾಯಚೂರಿನಿಂದ ರಾಜ ಅಮರೇಶಪ್ಪ ನಾಯಕರು ಗೆಲ್ಲಬೇಕು, ಕೊಪ್ಪಳದಿಂದ ಡಾಕ್ಟರ್ ಅಮರೇಶ್, ಡಾಕ್ಟರ್ ಬಸವರಾಜರು ಗೆಲ್ಲಬೇಕೆಂದೇಳಿ ಅವರು ಏನು ಸಂಕಲ್ಪನ ಮಾಡ್ತಾ ಇದ್ದಾರೋ, ದೇಶದಲ್ಲಿ ನರೇಂದ್ರ ಮೋದಿಜಿಯವರು ಸೂರ್ಯ ಚಂದ್ರ ಇರೋದು ಅಷ್ಟು ಎಷ್ಟು ಸತ್ಯನೋ, ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿಗಳಾಗೋದು ಅಷ್ಟೇ ಸತ್ಯ. ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಆಶೀರ್ವಾದದಿಂದ ನಿಮ್ಮ ಮನೆಯ ಮಗ, ನಿಮ್ಮ ತಮ್ಮ, ನಿಮ್ಮ ಅಣ್ಣ, ನಿಮ್ಮ ಬಂಧು, ನಿಮ್ಮ ಕುಟುಂಬದಲ್ಲಿ ಒಬ್ಬರಾದ ಶ್ರೀರಾಮುಲರು ಕೂಡ ಬಳ್ಳಾರಿಯ ಮೇಲೆ ಕೋಟೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಬಾವುಟನ ಹಾರಿಸೋದು ಅಷ್ಟೇ ಸತ್ಯನಂತ ಮಾತನ್ನು ತಮ್ಮೆಲ್ಲರಿಗೂ ತಿಳಿಸಿದ್ದೇನೆ. ಅದಕ್ಕೋಸ್ಕರವಾಗಿ ಇವತ್ತು ಧರ್ಮ ಯುದ್ಧ ನಡೀತಾ ಇದೆ. ಈ ಧರ್ಮ ಯುದ್ಧದಲ್ಲಿ ಸತ್ಯ ಮತ್ತು ಧರ್ಮ, ನೀತಿ ಸತ್ಯ ಧರ್ಮದ ಯುದ್ಧ, ಏನೇ ಧರ್ಮ ಯುದ್ಧ ನಡೀತಾ ಇದೆನೋ, ಕಾಂಗ್ರೆಸ್ಸಿನ ಅರಾಜಕತೆ, ಕಾಂಗ್ರೆಸ್ಸಿನ ದುರಾಡಳಿತ, ಕಾಂಗ್ರೆಸ್ಸಿನ ಜನವಿರೋಧಿ, ಅವೆಲ್ಲ ನೀತಿ ಒಂದು ಕಡೆ ಆದ್ರೆ, ಇವತ್ತು ಈ ಚುನಾವಣೆಯಲ್ಲಿ ಧರ್ಮದ ಯುದ್ಧದಲ್ಲಿ ನಡೀತಿರುವಂತಹ ಈ ಧರ್ಮ ಯುದ್ಧದಲ್ಲಿ ಇವತ್ತು ಈ ಕುರುಕ್ಷೇತ್ರದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸಾರಥಿಯಾಗಿ ಖಂಡಿತವಾಗಿ ನಮ್ಮ ರಾಜ್ಯದ ಅಧ್ಯಕ್ಷರಾದಂತ ಸನ್ಮಾನ್ಯ ವಿಜಯೇಂದ್ರ ಅವರು, ಅದೇ ರೀತಿಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಯಡಿಯೂರಪ್ಪನವರು, ಮಾಜಿ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ದೇವೇಗೌಡ ಕುಮಾರಸ್ವಾಮಿ ಅವರು, ಅದೇ ರೀತಿ ಮಾಜಿ ಪ್ರಧಾನಮಂತ್ರಿಗಳಾದ ಎಚ್ ಡಿ ದೇವೇಗೌಡರ ಸಂಕಲ್ಪ ಕರ್ನಾಟಕದಲ್ಲಿ 28ಕ್ಕೂ 28 ಗೆಲ್ಲಬೇಕೆಂದೇಳಿ ಆ ಎಲ್ಲ ಹಿರಿಯ ನಾಯಕರನ್ನು ಸಂಕಲ್ಪ ಮಾಡಿದರೆ ಖಂಡಿತವಾಗಿ ಈ ಸಂಕಲ್ಪ ಈಡೇರಿಸುವಂತ ಕೆಲಸ ಮಾಡ್ತೀವಿ. ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆಯಲ್ಲಿ ಮಾಜಿ ಸಂಸದರಾಗಿರ್ಬೋದು, ಮಾಜಿ ಶಾಸಕರಾಗಿರ್ಬೋದು, ಒಟ್ಟಾರಾಗಿ ನಾವೆಲ್ಲರೂ ಒಂದೇ ಆಗಿವಿ. ಇವತ್ತು ನಮ್ಮ ಸೋದರಿಯಾದಂತ ಲಕ್ಷ್ಮೀ ಅರುಣ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರು ಆಗಿರ್ಬೋದು, ಅದೇ ರೀತಿ ಭಾರತೀಯ ಜನತಾ ಪಾರ್ಟಿ ಆಗಿರ್ಬೋದು, ಜೆಡಿಎಸ್ ಪಾರ್ಟಿ ಆಗಿರ್ಬೋದು, ಎಲ್ಲ ಮಹಾನ್ ನಾಯಕರೆಲ್ಲರೂ ಕೂಡ ಒಂದಾಗಿ ನಿಂತೀವಿ. ಯಾವ ರೀತಿಯಲ್ಲಿ ಶಿವನಿಗೆ ತ್ರಿಶೂಲ ಇರುತ್ತನ, ಆ ತ್ರಿಶೂಲಕ್ಕೆ ಮೂರು ಏನಿರ್ತಾವ ತ್ರಿಶೂಲಗಳು, ಆ ಮೂರು ತ್ರಿಶೂಲಗಳು ಒಂದಾಗಿ ನಾವೆಲ್ಲರೂ ಕುಂತಿದ್ವಿ. ಕಾಂಗ್ರೆಸ್ ಪಕ್ಷವನ್ನು ನೆಲ ಕಚ್ಚಿಸ್ವಿ, ಭಾರತೀಯ ಜನತಾ ಪಾರ್ಟಿನ ಗೆಲ್ಲಿಸುವಂತ ಕೆಲಸ ನಾವೆಲ್ಲರೂ ಕೂಡ ಮಾಡ್ತೀವಿ. ಈ ಕುರುಕ್ಷೇತ್ರ ಯುದ್ಧದಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಅಭ್ಯರ್ಥಿಗಳನ್ನು ವಿಜಯಮಾಲಿಯಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಕಾಂಗ್ರೆಸ್ ಅನ್ನ ಹೀನಾಯವಾಗಿ ಸೋಲಿಸೋದ್ರ ಮೂಲಕ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕಾಗಿದೆ. ಇವತ್ತು ಒಂದು ಕಡೆ ಭಾರತೀಯ ಜನತಾ ಪಾರ್ಟಿಯ ನಮ್ಮ ಧೀಮಂತ ನಾಯಕರಾದಂತಹ ಸನ್ಮಾನ್ಯ ಮೋದಿಜಿಯವರು ರಾಮರಾಜ್ಯವನ್ನು ಕಟ್ಟಬೇಕೆಂದೇ ಹೋಗಿದಾರ. ಇವತ್ತು ರಾಮರಾಜ್ಯವನ್ನು ಕಟ್ಟಬೇಕೆಂದೇ ಭಾರತೀಯ ಜನತಾ ಪಾರ್ಟಿಯನ್ನು ಹೊರಟಿದ್ದಲ್ಲ. ಕಾಂಗ್ರೆಸ್ ಪಾರ್ಟಿ ಇವತ್ತು ರಾವಣ ರಾಜ್ಯವನ್ನು ಕಟ್ಟಬೇಕೆಂದೇ ಹೊರಟಿದೆ. ಆದ್ರೆ ಎಲ್ಲಿ ಧರ್ಮ ಇರುತ್ತನೋ, ಎಲ್ಲಿ ಸತ್ಯ ಇರುತ್ತನೋ, ಎಲ್ಲಿ ಭಗವಂತ ಇರ್ತಾನೋ, ಎಲ್ಲಿ ರಾಮ ಇರ್ತಾನೋ ಅಲ್ಲಿ ರಾಮರಾಜ್ಯ ಸ್ಥಾಪನೆ ಆಗುತ್ತೆ. ಇವತ್ತು ಎಲ್ಲಿ ಅಧರ್ಮ ಇರ್ತದನೋ ಅಲ್ಲಿ ರಾವಣ ಇವತ್ತು ಸರ್ವನಾಶ ಆಗ್ತಾನ. ಅದಕ್ಕೋಸ್ಕರವಾಗಿ ನಿಮ್ಮೆಲ್ಲರಿಗೂ ಕೂಡ ವಿನಂತಿ ಮಾಡ್ಕೊಂತ ಇದ್ದೀನಿ, ಕಾಂಗ್ರೆಸ್ನವರು ಇವತ್ತು ಬ್ರ್ಯಾಂಡೆಡ್ ಪಾರ್ಟಿ ಆಗ್ಬಿಟ್ಟಿದೆ ಕಾಂಗ್ರೆಸ್ನವರು. ಇವತ್ತು ಏನು ಮಾತಾಡ್ತಾರೋ ಏನಿಲ್ಲ ಅಂತ ಒಂದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅವರು ಸೋಲ್ತೀನಂತೇಳಿ ನಿಶ್ಚಿತ ಆಗ್ಬಿಟ್ಟಿದೆ, ಸೋಲ್ತೀನಂತೇಳಿ ಅಧಿಕಾರಕ್ಕಂತ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅವರು. ಅವ್ರ ಅಧಿಕಾರಕ್ಕೆ ಬರಬೇಕಾದ್ರೆ 272 ಸ್ಥಾನಗಳು ಬೇಕು. 272 ಸ್ಥಾನದಲ್ಲಿ ಎಷ್ಟು ಸ್ಥಾನಗಳು ಕಂಟೆಸ್ಟ್ ಮಾಡಿದಾರೆ ಅವರು? 272 ಸ್ಥಾನಗಳು ಸಿಂಪಲ್ ಮೆಜಾರಿಟಿ ಬೇಕು. ಆ 272 ಸ್ಥಾನ ಸಿಂಪಲ್ ಮೆಜಾರಿಟಿ ಬೇಕಾದ್ರೆ 222 ಸ್ಥಾನ, 252 ಸ್ಥಾನ, 283 ಸ್ಥಾನಗಳು ಬೇಕು. ಅವ್ರು ಕಂಟೆಸ್ಟ್ ಮಾಡಿದ್ದು 200, ಅವ್ರು ಗೆಲ್ಲೋದು 25. ಅವ್ರ ಅಧಿಕಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗುತ್ತಿಲ್ಲ. ಒಂದ್ಸಲ ಯೋಚನೆ ಮಾಡಿ. ಇವತ್ತು ಕಾಂಗ್ರೆಸ್ ಪಾರ್ಟಿಗೆ ಓಟ್ ಹಾಕಿದ್ರೆ ಅದು ವ್ಯರ್ಥ ಆಗುತ್ತೆ, ವ್ಯರ್ಥ ಆಗುತ್ತೆ. ನನ್ನ ತಾಯಂದ್ರೆ ಇಲ್ಲಿ ಕುಂತಂತ ಅಣ್ಣ ತಮ್ಮಂದ್ರೆ ನೋಡಿದ್ರೆ ನನ್ನ ವಿಶ್ವಾಸದಲ್ಲಿ ಕುಂತಂತವ್ರು ಸಾಮಾನ್ಯವಾದಂತ ವ್ಯಕ್ತಿಗಳಲ್ಲ. ಇಲ್ಲಿ ನನ್ನ ತಾಯಂದ್ರು ಅಣ್ಣ ತಮ್ಮಂದ್ರು ಹನುಮಾನಿಗೆ ಎಷ್ಟು ಶಕ್ತಿ ಇದೆನೋ ಅಷ್ಟು ಶಕ್ತಿ ಇರುವಂತ ಕಾರ್ಯಕರ್ತರು ಕುಂತಿದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನರೇಂದ್ರ ಮೋದಿಜಿ ಪ್ರಧಾನಮಂತ್ರಿಗಳಾಗಬೇಕು. ನಮ್ಮ ಮೂವರ ಅಭ್ಯರ್ಥಿಗಳು ಗೆಲ್ಲಬೇಕು, ಮೂವರ ಅಭ್ಯರ್ಥಿಗಳು ಗೆಲ್ಲಬೇಕು. ನನ್ನ ವಿಶ್ವಾಸ ಇದೆ. ಬಂತು ಸುಮಾರು 2 ತಿಂಗಳಿಂದ ನಾನು ಅಡ್ಡಾಡ್ತಾ ಇದ್ದೀನಿ. 2 ತಿಂಗಳಿಂದ ಅವಳಿ ಜಿಲ್ಲೆಯಲ್ಲಿ ಶ್ರೀರಾಮ್ನವ್ರು ಗೆಲ್ಲಬೇಕು, ಶ್ರೀರಾಮ್ನವ್ರು ಗೆಲ್ಲಬೇಕು. ಇವತ್ತು 2 ಅವಳಿ ಜಿಲ್ಲೆಯಲ್ಲಿ ಸುಮಾರು 2 ತಿಂಗಳಿಂದ ನಾನು ಪ್ರವಾಸವನ್ನು ಮಾಡ್ತಾ ಇದ್ರು. ಎಲ್ಲ ಕಡೆ ಹೋದಂತ ಟೈಮಲ್ಲಿ ಕಳೆದ ಚುನಾವಣೆಯಲ್ಲಿ ಶ್ರೀರಾಮ್ನವ್ರನ್ನ ಕಳ್ಕೊಂಡಿದ್ದೀವಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಸೋತೋಗ್ಬಿಟ್ಟಿನಿ. ಆದರೆ ಸೋತೋದಂತ ಟೈಮಲ್ಲಿ ವಿಜಯೇಂದ್ರ ಅವರು ಕೇಳ್ತಾರ, ರಾಷ್ಟ್ರ ನಾಯಕರು, ರಾಜ್ಯ ಮಟ್ಟದ ನಾಯಕರು ಎಲ್ಲರೂ ಕೂಡ ಕೇಳ್ತಾರ, ಶ್ರೀರಾಮುಲು ವಿಧಾನಸಭಾ ಚುನಾವಣೆ ಸೋತಾಗಿದ್ದಾರಲ್ಲ, ಆ ಶ್ರೀರಾಮುಲು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೊಡ್ಬೋದಂದ್ರಿಗಿನ ವಿಜಯೇಂದ್ರ ಅವರು ಒಂದೇ ಮಾತು ಹೇಳ್ತಾರ, ರಾಜಕಾರಣದಲ್ಲಿ 35 ವರ್ಷಗಳಿಂದ ಸೇವನೆ ಮಾಡ್ತಾ ಇದ್ದಾನ, ರಾಜಕಾರಣದಲ್ಲಿ ಶ್ರೀರಾಮುಲು ಕಳೆದೋಗಬಾರ್ದು ಅಣ್ಣ, ಶ್ರೀರಾಮುಲು ಕಳೆದೋಗಬಾರ್ದು ಅನ್ನಂತ ಕಾರಣದಿಂದ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು, ನನ್ನ ಸ್ನೇಹಿತರು ಇವತ್ತು ರಾಮನವರಿಗೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ.
ऐसे पीएफआई के संगठनों की मदद दी जाती है तो फिर उनका तूफान और बढ़ेगा कि नहीं बढ़ेगा?
कांग्रेस ने जिस प्रकार वोट के लिए पीएफआई जैसे संगठनों की मदद दी है, उनसे सहाय ली है, और ऐसे ही कारणों से ऐसे लोगों की ताकत बढ़ जाती है। कांग्रेस का ट्रैक रिकॉर्ड आतंकियों के मारे जाने पर आंसू बहाने का आपको याद होगा। दिल्ली में आतंकी घटना घटी थी, कांग्रेस की एक नेता आंसू बहा रही थी कि आतंकी क्यों मारा गया।